ನಕಲಿ ದಾಖಲೆ ಸೃಷ್ಟಿಸಿದ ಹಂಚಿಕುಪ್ಪೆ ಗ್ರಾಮ ಪಂಚಾಯತಿ ಪಿಡಿಒ ಅಧಿಕಾರಿಗೆ, ನಕಲಿ ದಾಖಲೆ ಸೃಷ್ಟಿ ಖಾತೆ ಮಾಡಿರುವ ಪಿಡಿಒ ಅಧಿಕಾರಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಒಂದೇ ಒಂದೇ ಒಂದೇ.
ಕೃಷ್ಣಮೂರ್ತಿ, ದಬ್ಬಗುಳಿ ಗ್ರಾಮಸ್ಥ, ದಬ್ಗುಳಿಲಿ ವಾಸ ಮಾಡ್ತಿದ್ದೇನೆ. ಸುಮಾರು ನಾನು ಹುಟ್ಟಾಗಿಂದ ಹುಟ್ಟಿ ಬೆಳೆದಿ ಎಲ್ಲ ಅಲ್ಲೇ ಇರೋದು. ಪಿತ್ರಾರ್ಜಿತ ಆಸ್ತಿ ಒಂದು ನಮ್ಮ ತಾತನ ಆಸ್ತಿ. ತಾತನ ಆಸ್ತಿ ಪಂಚಾಯತಿ ಹಂಚಿಕುಪ್ಪೆ ಗ್ರಾಮ ಪಂಚಾಯತಿಗೆ ನಾನು ಅರ್ಜಿ ಕೊಡಕ್ ಬಂದಾಗ ಚಿಕ್ಕೇಗೌಡ ನಮ್ಮ ದಡಪ್ಪನ ಮಗ ಬಂದು ಏಕಾಏಕಿ ಹಲ್ಲೆ ಮಾಡ್ದ. ಹಲ್ಲೆ ಮಾಡಿದಾದ್ಮೇಲೆ ನಾನು PDO ಅಧಿಕಾರಿವರೆಗೂ ನಾನು ಅರ್ಜಿ ಮೂಲಕ ಕೊಟ್ಟೆ. ಅವ್ರನ್ನ ತನಿಖೆಗೊಂಡು ನೀವು ಕ್ರಮ ಕೈಗೊಳ್ಳಿ ಅಂತ ಅಂದ್ಬಿಟ್ಟು ಅವ್ರಿಗೂ ನಾನು ಅರ್ಜಿ ಕೊಟ್ಟು, ಅಲ್ಲಿಂದ ನಾನು ಮಾಗಡಿ ಸ್ಟೇಷನ್ಗೆ ಹೋಗಿ ಅಲ್ಲೂ ನಾನು ಇದು ಅರ್ಜಿ ಕೊಟ್ಟು ಅಲ್ಲೂ ಕಂಪ್ಲೇಂಟ್ ಕೊಟ್ಟು ನಾನು ಇದು ಮಾಡ್ಬೇಕಾದ್ರೆ ಅಲ್ಲಿ ಕರ್ದಿ ನ್ಯಾಯ ರೀತಿಯಾಗಿ ಸಮ್ಮತಿಯಿಂದ ಕರ್ದಿ ಕಳ್ಸಿದ್ರು. ಆಯ್ತು, ಉಗ್ದಿ ತಪ್ಪಾಯ್ತು ಅಂತ ಕಳ್ಸಿದ್ರು ಅವರು. ಅವರೇ ತಪ್ಪಾಯ್ತು ಅಂತ ಕೇಳಿದ್ರು ಚಿಕ್ಕೇಗೌಡ ಮತ್ತೆ ಕೃಷ್ಣ ಚಿಕ್ಕೇಗೌಡರು. ಕೇಳಿದಾಗ ಮತ್ತೆ ನಾನು ಖಾತೆಗೆ ಅರ್ಜಿ ಕೊಡಕ್ ಬಂದಾಗ ನನಗೆ ಮಾಹಿತಿ ಹೇಳಿಲ್ಲ. ಖಾತೆ ಆಲ್ರೆಡಿ ಮಾಡಿದ್ರು. ಖಾತೆ ಮಾಡಿರೋದ್ರಿಂದ ನಾನು ಕೇಳಿದಾಗ ಖಾತೆ ಮಾಡಿಲ್ಲ, ನಾನು ಮಾಡ್ತೀನಿ, ವೆರಿಫಿಕೇಶನ್ ಮಾಡ್ತೀನಿ ಅಂತ ಹೇಳಿದಾಗ ಆಯ್ತು ಅಂತ ಅಂದ್ಬಿಟ್ಟು ನಾನು ಅರ್ಜಿ ಕೊಟ್ಟು ಹೋಗ್ಬೇಕಾದ್ರೆ ಒಂದು PID number ತಗೊಂಡೋಗಿ ಮನೆಗೆ ಹೋದಾಗ PID number ನನ್ನ ದಾಖಲಾತಿ ಚೆಕ್ ಮಾಡಿದಾಗ ಖಾತೆ ಆಗಿತ್ತು. ಖಾತೆ ಆಗಿತ್ತು ಅಂದ್ರೆ ಇವರು ಲಂಚ ತಗೊಂಡು ಖಾತೆ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಇವರು PDO ಅಧಿಕಾರಿ ಅವರು ಸುಮ್ನೆ ಅಲ್ಲ, ಅವರು ಖಾತೆಗೆ ಲಂಚ ತಗೊಂಡು ಮಾಡಿದ್ದಾರೆ. ಹೇಳ್ದೆ ಕೇಳ್ದೆ ಮಾಡೋರೆ ಅಂತಂದ್ರೆ ಏನ್ ಅರ್ಥ ಅದು? ಪಿತ್ರಾರ್ಜಿತ ನಮ್ ತಾತನ ಸ್ವತ್ತು 12-13ರಲ್ಲಿ ಖಾತೆ ಆಗಿದೆ ಅಂತ ಅನ್ಬಿಟ್ಟು ಚಿಕ್ಕೇಗೌಡ ಮತ್ತೆ ಕೃಷ್ಣಪ್ಪನಿಗೆ ಖಾತೆ ಆಗಿದೆ ಅಂತ ಅನ್ಬಿಟ್ಟು ಡಿಮ್ಯಾಂಡ್ ಬುಕ್ ಅಲ್ಲಿ ಬರ್ರೆ ಅದಕ್ಕೆ ದಾಖಲಾತಿ ಬೇಕಲ್ವಾ ಮೇಡಮ್ ಅವರೇ? ಏನು ದಾಖಲಾತಿ? ವಿಭಾಗದ ಪತ್ರ ಬೇಕು. ಮತ್ತೆ ಕೆಂಪರಾಮಯ್ಯ ಮತ್ತೆ ಬೈರಣ್ಣ ವಿಭಾಗದ ಪತ್ರ ಮಾಡ್ಕೊಂಡಿಲ್ಲ. ಕೆಂಪರಾಮಯ್ಯ ಮತ್ತೆ ಬೈರಣ್ಣ ವಿಭಾಗದ ಪತ್ರ ಮಾಡ್ಕೊಳ್ಳೋದೇ ಕಾರಣದಿಂದ ಏನು ದಾಖಲೆ ಇಲ್ಲದೆ ಇವ್ರು ಹೆಂಗ್ ಸೃಷ್ಟಿ ಖಾತೆ ಮಾಡಿದ್ರು PDO ಅಧಿಕಾರಿಯವರು, ಹಂಚಿಕುಪ್ಪೆ ಗ್ರಾಮ ಪಂಚಾಯತ್ ಅಧಿಕಾರಿಯವರು ಯಾಕೆ ಮಾಡಿದ್ರು? ಆಯ್ತು, ಗ್ರಾಮಕ್ಕೆ ಬಂದು ಪರಿಶೀಲನೆ ಮಾಡ್ತೀನಿ, ಬಂದು ಮಾಡ್ತೀನಿ ಅಂತ ಹೇಳಿದಾಗ ಆಯ್ತು ಅಂದ್ಬಿಟ್ಟು ಬಂದು ಮಾಜೂರ್ ಮಾಡ್ಕೊಂಡು ಬಂದಾಗ ಇದು ಪಿತ್ರಾರ್ಜಿತ ಆಸ್ತಿ ಎಂದು ಇದ್ ಮಾಡ್ಕೊಂಡು ನಾವು ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಮೀಟಿಂಗ್ ಹಾಕೊಂಡು ಮಾಡ್ತೀವಿ ಅಂತ ಹೇಳಾದ್ಮೇಲೆ ದಾಖಲಾತಿ ನಾನು ತಗೊಂಡೆ. ಆ ಡಾಕ್ಯುಮೆಂಟ್ ಇಲ್ಲ ಐತೆ, ನನ್ನ ಹತ್ರ ಇದೆ. ಎಲ್ಲಾ ಪಂಚಾಯತಿ, ನಮ್ಮ ಪಂಚಾಯತಿ ಹಂಚಿಕುಪ್ಪೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ನಾನು ಎಲ್ಲಾ ಡಾಕ್ಯುಮೆಂಟ್ ತಗೊಂಡಿದ್ದೀನಿ. ಅದ್ರ ದಾಖಲೆ ಮುಖಾಂತರ ನನಗೆ ಖಾತೆ ಮಾಡಿ ಕೊಟ್ರು. ಖಾತೆ ಮಾಡಿ ನಮ್ಮ ತಾಯಿಯವರ ಹೆಸರಿಗೆ ಖಾತೆ ಮಾಡಿ ಕೊಟ್ಟಾಗ ಹೇಳದೆ ಕೇಳದೆ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ. ಅವ್ರ ಮುಖಾಂತರನೇ ಬೆಳ್ಳಚ್ಚು ಕೊಟ್ಟು ಇದನ್ನ ಇದು ಕೊಟ್ಟಿದ್ದಾರೆ, ಖಾತೆನೂ ಕೊಟ್ಟಿದ್ದಾರೆ. ಖಾತೆ ಕೊಟ್ಟಾದ್ಮೇಲೆ ಮತ್ತೆ ಖಾತೆ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ನಾವೇನು ನಮ್ಮ ಮಾಹಿತಿ ಇಲ್ಲದೆ
ನಿನ್ನ ಹತ್ರ ಅರ್ಜಿ ತಗೊಂಡಿದ್ರಾ ಕ್ಯಾನ್ಸಲ್ ಮಾಡಕ್ಕೆ?
ನನ್ನ ಹತ್ರ ಅರ್ಜಿ ತಗೊಂಡಿದ್ದಾರೆ. ಕ್ಯಾನ್ಸಲ್ ಮಾಡಕ್ ಅರ್ಜಿ ತಗೊಂಡಿಲ್ಲ.
ಅರ್ಜಿ ನಮ್ಮ ಒಪ್ಪಿಗೆ ಏನು ಇಲ್ಲ. ಏನು ಒಪ್ಪಿಗೆ ಇಲ್ಲದ ಕಾರಣದಿಂದ ಖಾತೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಂದ್ರೆ ಇದು ಲಂಚ ಬೇಡಿಕೆ, ಲಂಚ ಬೇಡಿಕೆ. ಲಂಚ ತಗೊಂಡು ಖಾತೆ ಕ್ಯಾನ್ಸಲ್ ಮಾಡಿದೆ ಆದ್ಮೇಲೆ 19ನೇ ತಾರೀಕಿಗೆ ನನಗೆ ನೋಟಿಸ್ ಕಳಿಸಿದ್ದಾರೆ ಕೋರ್ಟ್ಗೆ ಹೋಗಿ ಅಂತ. ಯಾರಪ್ಪನ ಮನೆ ಆಸ್ತಿ ಅದು ಕೋರ್ಟ್ಗೆ ಹೋಗಕ್ಕೆ? ನನ್ನ ಹೆಂಡತಿ ಮಕ್ಕಳು ಒಡವೆ ಅಡ ಇಟ್ಬಿಟ್ಟು ಕೋರ್ಟ್ಗೆ ಹೋಗ್ಬೇಕಾ ನಾನು? ನಮ್ಮ ತಾತನ ಆಸ್ತಿಗೆ ಖಾತೆ ಹೆಂಗ್ ರದ್ದು ಮಾಡಿದ್ರು? ಖಾತೆ ಹೆಂಗ್ ರದ್ದು ಮಾಡಿದ್ರು?
ಸರ್ವೆ ನಂಬರ್ ಏನು? ಸರ್ವೆ ನಂಬರ್ ಏನು?
ಸರ್ವೆ ನಂಬರ್ 20, ಗ್ರಾಮಠಾಣ ಮನೆ, ಪಿತ್ರಾರ್ಜಿತ ಆಸ್ತಿ. ಪಿತ್ರಾರ್ಜಿತ ಆಸ್ತಿ ನಾವು ಭಾಗ ಮಾಡಿಕೊಟ್ಟಿಲ್ಲ. ನಮ್ಮ ದಡಪ್ಪನೇ ಆಗ್ಲಿ ನಮ್ಮ ತಂದೆನೇ ಆಗ್ಲಿ ಭಾಗ ಮಾಡಿಕೊಟ್ಟಿಲ್ಲ. ಬೈರಣ್ಣ 2009ರಲ್ಲಿ ಡೆತ್ ಆದ್ಮೇಲೆ ಜಯಮ್ಮರು ಬದುಕಿದ್ದಾರೆ, ಅವರು ವಿಭಾಗ ಮಾಡ್ಕೊಂಡಿಲ್ಲ ಅಣ್ತಮ್ದಿರು. ಅವ್ರಿಗೆ ಹೆಂಗೋಯ್ತು? ನಮ್ಮ ತಂದೆನೂ ಮತ್ತೆ ನಮ್ಮ ದಡಪ್ಪ ಭಾಗ ಮಾಡ್ಕೊಳ್ದಂಗೆ ಅವ್ರಿಗೆ ಹೆಂಗೋಯ್ತು?
ಅವ್ರಗಳ ಹೆಸರೇನು?
ಕೆಂಪರಾಮಯ್ಯ ಮತ್ತೆ ಬೈರಣ್ಣ. ಬೈರಣ್ಣನ ಮಕ್ಕಳು ಚಿಕ್ಕೇಗೌಡ ಮತ್ತು ಕೃಷ್ಣಪ್ಪನ ಹೆಸರಿಗೆ ಫಸ್ಟ್ ಖಾತೆ ಮಾಡಿದ್ರು. ಹೇಳ್ದಂಗೆ ಕೇಳ್ದಂಗೆ ನಾನು ಗ್ರಾಮ ಪಂಚಾಯತಿಗೆ ಬಂದಾಗ ಕೇಳಿದಾಗ ಮಾಡಿದ್ರು. ಮಾಡಾದ್ಮೇಲೆ ಎಲ್ಲ ತನಿಖೆ ನಡೆಸಿ ಮಾಡಾದ್ಮೇಲೆ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಾದ್ಮೇಲೆ ಮಾಡಿದ್ರು. ಮಾಡಾದ್ಮೇಲೆ ಇವ್ರು ರದ್ದುಗೊಳಿಸ್ಬೇಕಾದ್ರೆ ಇವ್ರಿಗೆ ಕಾನೂನು ಇವ್ ಅಧಿಕಾರಿಯವರು ಮಾಡ್ಬೋದಾ ಹೇಳಿ?
ನಿಮಗ್ ಖಾತೆ ಆಗಿದೆ ಅಂತ ಗೊತ್ತೈತಲ್ಲ, ಆಮೇಲೆ ಅರ್ಜಿ ಹಾಕಿದ್ರ ನೀವು ಅವ್ರಿಗೆ?
ಯಾರಿಗೆ?
ತಕರಾರು ಅರ್ಜಿ ಕೊಡ್ಬೋದಾಗಿತ್ತಲ್ಲ.
PDO ಅವ್ರಿಗೆ?
ಅವರೇ ಕೊಟ್ಟಿದ್ರಲ್ಲ ಸ್ವಾಮಿ, ಅವರೇ ಅಧಿಕಾರಿ ಅವರು ನಮ್ಗೆ ಖಾತೆ ಮಾಡಿದೆ ಅಂತ ಅನ್ಬಿಟ್ಟು ಖಾತೆ ಪ್ರಿಂಟೇ ಕೊಟ್ರಲ್ಲ, 100 ರುಪೀಸ್ ಟ್ಯಾಕ್ಸ್ ಕಟ್ಟಿಸ್ಕೊಂಡು ನಮ್ದ ನಮ್ಮ ತಾಯಿಯವರ ಹೆಸರಿಗೆ ಖಾತೆ ಮಾಡಿದ್ಮೇಲೆ ಮತ್ತೆ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ ಹತ್ರ ಏನು ತಗೊಂಡಿಲ್ಲ.
ಹಾ, ನಿಮ್ಮನ್ನ. ಹಾ, ಖಾತೆ ನಿಮಗ್ ಕೊಟ್ಟಿದ್ರ?
ಏಕಾಏಕಿ ಅವರೇ ರದ್ದು ಮಾಡೋರೆ. ಅವ್ರಿಗೆ ಅಧಿಕಾರ ಇದೆಯಾ? PDO ಅವರಿಗೆ ನಮ್ಮ ಗಮನ ಇಲ್ದಂಗೆ ಒಂದು ಖಾತೆ ರದ್ದು ಮಾಡೋದಕ್ಕೆ ಅಧಿಕಾರ ಇದೆಯಾ ಹೇಳಿ?
ಖಾತೆ ಮಾಡಿ ಕ್ಯಾನ್ಸಲ್ ಮಾಡಕ್ ಅವ್ರಿಗೆ ಯಾರು?
ಯಾವುದೇ ಕಾರಣಕ್ಕೂ ಇದು ಬಾಹಿರ, ಕಾನೂನು ಬಾಹಿರ. PDO ಅಧಿಕಾರಿಯವರ ಮೇಲೆ ಕ್ರಮ ಕೈಗೊಳ್ಳಬೇಕು. ದಯವಿಟ್ಟು ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇವರು ಮೇಲಧಿಕಾರಿಯವರು ಬರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ನಾನು ನಿಲ್ಸಲ್ಲ, ನಿಲ್ಸಲ್ಲ. ಯಾವುದೇ ಮೇಲಧಿಕಾರಿಯವ್ರಿಗೂ ಕೊಟ್ಟಿದ್ದೀನಿ, ಮಾಗಡಿ ಇ ಆಫೀಸ್ನವ್ರಿಗೂ ಕೊಟ್ಟಿದ್ದೀನಿ, ಅವರು ಬರ್ಬೇಕು. ಬಂದು ಬಂದು ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ಕದ್ರಲ್ಲ, ಕದ್ರಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ಸಮಸ್ಯೆ ಬಂದಿರೋದು ಖಾತೆನ ಕೃಷ್ಣಮೂರ್ತಿ ಮತ್ತೆ ಚಿಕ್ಕೇಗೌಡ ಇವರಿಬ್ಬರಿಗೂ ಜಂಟಿ ಕೂತಿತ್ತು. ಅದನ್ನ ಇವ್ರೇನ್ ಮಾಡಿದ್ರು, ಕೃಷ್ಣಮೂರ್ತಿನ ತೆಗೆದ್ಬಿಟ್ಟು ಈ ಸಿಂಗಲ್ ನ ಕುಂಡ್ರಸವ್ರೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು, ಸತ್ಯ.
ಅದಕ್ಕೆ ಉತ್ತರ PDO ಅವರೇ ಮತ್ತೆ ಸಂಬಂಧಪಟ್ಟ ಇದ್ರವರೇ.
ಕೊಡ್ಬೇಕು, ಕೊಡ್ಬೇಕು, ಅಧಿಕಾರಿಗಳು ಕೊಡ್ಬೇಕು.
ಅದ್ರ ಬಗ್ಗೆ ಒಂದ್ ನಿಮಿಷ, ಒಂದ್ ನಿಮಿಷ ಇದೆ, ಒಂದ್ ನಿಮಿಷ.
ಹೌದು
ಅದ್ರ ಬಗ್ಗೆ ಮಾಹಿತಿನ ನೀವು ಇದ್ರ ಮುಖೇನ, ಯಂತ್ರ ಮುಖೇನ, ಪತ್ರ ಮುಖೇನ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಬೇರೆ ಯಾರು ಮಾತಾಡೋದು ಬೇಡ. ಸ್ಪಷ್ಟವಾಗಿ KRS party ಅಲ್ಲ, ಮತ್ತೊಂದಲ್ಲ, ಯಾರಿಗ ಅನ್ಯಾಯ ಆಗದೆ ಇಲ್ಲಿ ಏನಾಗೈತೆ ಅದನ್ನ ಸ್ಪಷ್ಟವಾಗಿ ಮಾಹಿತಿ ತಿಳ್ಕೊಳ್ಳಿ ಅಷ್ಟೇ.
ಹೌದು ಹೌದು, ಸತ್ಯ.
ಸ್ವತ್ತಿನ ಸಂಖ್ಯೆ 1529 003012 034 00020ಗೆ ಸಂಬಂಧಿಸಿದ ದಬ್ಬಗುಳಿ ಗ್ರಾಮದ ಇದು ಫ್ಯಾಮಿಲಿ ಡಿಸ್ಪ್ಯೂಟ್ ಆಗಿರೋದು, ಸಿವಿಲ್ ಡಿಸ್ಪ್ಯೂಟ್ ಆಗಿರೋದು, ಅದಕ್ಕೆ ಸಂಬಂಧಿಸಿರೋ ಮುಂಚೆ ಮಾತಾಡಲಿ. ಆಮೇಲೆ ನಾನು ಕಾನೂನು ಕ್ರಮ ರೂಲ್ಸ್ ಪ್ರಕಾರ ಏನು ಮಾಡಿದ್ದೀವಿ ಅಂತ ನಾನು ಆಮೇಲೆ ಹೇಳ್ತೀನಿ ನಿಮಗೆ.
ಅಷ್ಟು ದಿನದಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ರೆ ನಾವು ಅಷ್ಟು ದಿನ ಅವ್ರಿಗೆ ಹೇಳ್ಕೊಂತೀವಿ, ನಾವು ಸಮಯ ಕೊಡ್ತೀವಿ ನಿಮಗೆ.
ರೆಕಾರ್ಡ್ಸ್ ನೋಡ್ಬೇಕು, ರೆಕಾರ್ಡ್ಸ್ ನೋಡಿ ಆದ ನಂತರ ನಾನು ಹೇಳ್ಬೇಕು.
ಅಲ್ಲ ಸರ್, ನೀವು ಒಂದಷ್ಟು ಅಂತ ಹೇಳಿ ಟೈಮ್ ಕೊಡಿ.
ಅಲ್ಲ, ಇವತ್ತೇ ಪರಿಶೀಲನೆ ಮಾಡಿ ಹೇಳಿ ಸರ್.
ಈಗ ಒಂದ್ ನಿಮಿಷ ಇರಪ್ಪ. ಈಗ ನಾವು ಒಂದ್ ವಾರ ಅಂತ ಹೇಳ್ತೀವಿ ಅಂದ್ರೆ ಒಂದ್ ವಾರದೊಳಗೆ ರೆಕಾರ್ಡ್ಸ್ ತರ ಬರಲ್ಲ. ನೆಕ್ಸ್ಟ್ ಏನಾದ್ರು ನಮಗೆ ಮತ್ತೆ ರಜಾ ಏನಾದ್ರು ಹೋದ್ರೆ ನಾವು ಅಥವಾ ಬೇರೆ ಏನಾಯ್ತು ಅಂದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ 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 ಆಯ್ತು ಸರ್,
ನಿಮಗೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು 15 ಡೇಸ್ ಒಳಗಡೆ ನಾನು ಅದನ್ನ ವೆರಿಫೈ ಮಾಡಿ ಒಂದು ರಿಪೋರ್ಟ್ ಹಾಕ್ತೀನಿ.
ಆಯ್ತು ಸರ್, ಆಯ್ತು
15 ಡೇಸ್ ಇಲ್ಲ, ನೆಕ್ಸ್ಟ್
ಆದ್ರೂ ಸ್ವಲ್ಪ ಕಾಲಾವಕಾಶ ಕೊಡಿ.
ಆಯಿತು.
ಜನವರಿ ಮಂತ್ ಒಳಗಡೆ ಅಂತ ಇಟ್ಕೊಳ್ಳಿ.
ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಸರ್ ಅಷ್ಟೇ.
20 ಜನವರಿ 20, ಜನವರಿ 20, ಜನವರಿ 20 ಅಂತೇಳಿ.
ಹಾಂ, 20 ನಿಮ್ಮ ಮೇಲೆ ನಂಬಿಕೆ ಇದೆ, ನಿಮ್ಮ ಮೇಲೆ ವಿಶ್ವಾಸ ಇದೆ, ನೀವು ಮಾಡ್ತೀರಂತ ಅನ್ಕೊಂಡಿದ್ದೀವಿ. ದಯವಿಟ್ಟು ಆ ಕೆಲಸ ಮಾಡಿ.
ಖಂಡಿತವಾಗಿ.
ಯಾಕೆಂದ್ರೆ ಇದು ಪಿತ್ರಾರ್ಜಿತ ಆಸ್ತಿ ಸರ್. ಇದು ಪಿತ್ರಾರ್ಜಿತ ಕಂದಾಯನ ಕಟ್ಟಿದ್ದೀವಿ. ಕಂದಾಯ ಇವರು ನಾವು ಅಣ್ಣ,
ತಾವು
ನಮ್ಮಣ್ಣ ಸರ್.
ನಮ್ಮ ಅಣ್ಣ ತಮ್ಮಂದಿರು, ನಮ್ಮಮ್ಮ ಇವ್ರು, ನಮ್ಮ ತಾತ,
ನಿಮ್ ತಾಯಿ
ಸರ್, ನಮ್ಮ ತಾಯಿಯರ ಹೆಸರಿಗೆ ಖಾತೆ ಮಾಡಿರೋದು.
ನಮ್ಮ ತಾಯಿ ಕತೆ
ಮತ್ತೆ ಅವ್ರು ಯಾರು?
ಖಾತೆ ಮಾಡಿ ಕ್ಯಾನ್ಸಲ್ ಮಾಡೋರು ಮತ್ತೆ
ನಮ್ಮ ತಾಯಿ
ನಮ್ಮ ತಾಯಿ
ಅಲ್ಲಲ್ಲ, ಖಾತೆ ಕೃಷ್ಣಪ್ಪ ಯಾರು?
ಕೃಷ್ಣಪ್ಪ ನಮ್ಮ ದಡಪ್ಪನ ಮಗ
ಸರ್. ಏಕಾಏಕಿ
ತೋರಿಸಿ, ನಾನೆಲ್ಲ ಕನ್ಫ್ಯೂಸ್ ಮಾಡಿಸ್ಬೇಡಿ.
ಸರ್. ಗಬ್ಬೆ ಬಿಸಿದಲ್ಲ.
ಒಂದ್ ನಿಮಿಷ, ಎಲ್ಲ ಕನ್ಫ್ಯೂಸ್ ಮಾಡಿಸ್ಬೇಡಿ ಅಂತ ಹೇಳಿದ್ದು.
ಆಯ್ತು ಆಯ್ತು.
ಚಿಕ್ಕೇಗೌಡ ಯಾರು?
ಚಿಕ್ಕೇಗೌಡ ದಡಪ್ಪನ ಮಗ,
ಅವ್ರು ದೊಡ್ಡಪ್ಪನ ಮಗ. ಕೃಷ್ಣಪ್ಪ ಯಾರು?
ದಡಪ್ಪನ ಅಣ್ಣ ತಮ್ಮದಿರ ಅವರಿಬ್ರು
ಮತ್ತೆ ಅವರಿಬ್ಬರ ಆಸ್ತಿ ನೀವೇ ಕೇಳ್ತಾ ಇದೀರಿ?
ಸರ್. ಅವರಿಬ್ರು ಆಸ್ತಿ ಇದು ಪಿತ್ರಾರ್ಜಿತ.
ಜಾಸ್ತಿ ಸರ್ ಇದು.
ಮಾರಣ್ಣ ಬಿನ್ ಮಲ್ಲಿ ಭೈರಣ್ಣ ಬಂದು ನಮ್ಮ ತಾತ.
ಇದು ವಿಭಾಗ ಆಗಿಲ್ಲ ಸರ್, ಇದು
ನಮ್ಮ ತಾತ ಅಂತ ವಿಭಾಗ ಮಾಡಿಕೊಟ್ಟಿಲ್ಲ ನಮ್ಮ ತಂದೆ ಮತ್ತೆ ನಮ್ಮ ದಡಪ್ಪ. ನಮ್ಮ ತಂದೆ ಡೆತ್ ಆಗಿರೋದ್ರಿಂದ ನಮ್ಮ ತಾಯಿಯರ ಹೆಸರು ಮಾಡಿದೆ.
ವಿಭಾಗ ಆಗಿಲ್ಲ.
ಅರ್ಥ ಆಯ್ತಾ ಸರ್? ಯಾವತ್ತು 12/13 ಡಿಮ್ಯಾಂಡ್ ಕಾಪಿ ತೋರಿಸಿದ್ದಾರೆ ಅಂತಂದ್ರಲ್ಲ ಅಲ್ಲಿ ನಮ್ಮ ತಾಯಿ,
ಲಕ್ಷ್ಮಮ್ಮ ಯಾರು?
ಕಥೆ ಕಟ್ಟಿದ್ ಸರ್, ಖಾತೆ ಆದ್ಮೇಲೆ ಇವಾಗ ಖಾತೆ ಆಗಿ ಕಥೆ ಕಟ್ಟಿದ್ದೀವಿ
ನಮ್ಮ ತಾಯಿ ಸರ್. ಏಕಾಏಕಿ ಏನು ಹೇಳ್ಕೆ ಕೇಳ್ಕೆ ಇಲ್ದಂಗೆ, ಗೊತ್ತಿಲ್ದಂಗೆ, ಒಂದು ಮಾಹಿತಿ ಇಲ್ದಂಗೆ ಖಾತೆ ರದ್ದು ಮಾಡಿದ್ದಾರೆ.
ಅಲ್ಲ, ಅವ್ರು ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ತಾರೆ ಬಿಡಿ, ಪರಿಶೀಲನೆ ಮಾಡಿ ಕ್ರಮ ತಗೊಂತಾರೆ ಬಿಡಿ.
ತಂದೆ.
ಇವತ್ತು ಹಂಚಿಕುಪ್ಪೆ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಒಂದು KRS ಪಾರ್ಟಿಯಿಂದ ಒಂದು ಧರಣಿಯನ್ನು ಇಟ್ಕೊಂಡಿದ್ದೀವಿ.
bike ಯಾರ್ದು? ಬೈಕ್ ತೆಗೀರಿ,
ವಿಚಾರ ಏನಂದ್ರೆ, ಇದೇ ದಬ್ಬಗುಳಿ ಗ್ರಾಮದ ಕೃಷ್ಣಮೂರ್ತಿ ಅನ್ನೋರ್ನ ಪಿತ್ರಾರ್ಜಿತ ಸ್ವತ್ತನ್ನ ಇದೇ ಹಂಚಿಕುಪ್ಪೆ ಗ್ರಾಮ ಪಂಚಾಯಿತಿ PDO, Hanchikuppe panchayat PDO ಅಂಜನಮೂರ್ತಿಯವರು ಅಕ್ರಮವಾಗಿ ವಂಶವೃಕ್ಷರ ಪ್ರಕಾರ ಖಾತೆಯನ್ನು ಮಾಡದೆ ಅವರ ತಮ್ಮ ಯಾರು ಅವರ ಸಂಬಂಧಿಕರ ಬೇರೆಯವರಿಗೆ ಅಕ್ರಮವಾಗಿ ಖಾತೆಯನ್ನು ಮಾಡಿರೋ ವಿರುದ್ಧ ನಾವಿವತ್ತು ಕೃಷ್ಣಮೂರ್ತಿಯವರು ನಮ್ಮ ಹತ್ರ ಬಂದು ನ್ಯಾಯ ಕೇಳ್ಕೊಂಡು ಬಂದಿದ್ರು.
ಬರೀ ಬರೀ ಬೈಕ್ ತೆಗಿ ಬರಪ್ಪ. ನೋಡಿ ಬೇರೆ
ನಮ್ಗೆ ಈ ಥರ ಅನ್ಯಾಯ ಆಗಿದೆ, ನೀವು ನ್ಯಾಯ ಕೊಡಿಸ್ಬೇಕು KRS ಪಾರ್ಟಿಯವರು ಅಂತೇಳಿ. ಈಗ ಅವರು ನಮ್ಮ ಪಕ್ಷದ ಸೇನಾನಿಯನ್ನ ಮಾಡಿಕೊಂಡು ಅವರಿಗೆ ಆಯಿತು ನಾವು ಬರ್ತೀವಿ, ನಿಮ್ಗೇನೇ ಅನ್ಯಾಯ ಆಗಿ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಾವೊಂದು ಈ ಕಾರ್ಯಕ್ರಮವನ್ನು ಇವತ್ತೇನು ಪಂಚಾಯಿತಿ ಮುಂದೆ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹಮ್ಮಿಕೊಂಡ ಮುಖಾಂತರ ನಾವೆಲ್ಲನೂ ಬಂದು ಈಗ ಮಾಧ್ಯಮದವರು ನೋಡಿದ್ದೀರಾ, ಇಲ್ಲೇನೇನೋ ನಡೆದಿದೆ, ಇಲ್ಲ ನಿಮ್ಗೂ ಮೇಲ್ನೋಟಕ್ಕೆ ಅಕ್ರಮ ಆಗಿದೆ ಅಂತಲೂ ನಿಮ್ಗೆ ಗೊತ್ತಾಗಿದೆ.
ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಪಂಚಾಯಿತಿ PDO ಮೇಲಧಿಕಾರಿ ಆದಂಥ ಈ ಊರು ಈ ಸ್ಥಳಕ್ಕೆ ಬಂದು ನಾನು ದಾಖಲೆಯನ್ನು ಪರಿಶೀಲನೆ ಮಾಡಿ ಅನ್ಯಾಯ ಆಗಿದೆ ನ್ಯಾಯ ಕೊಡಿಸ್ತೀನಿ, ಮತ್ತು ನಮ್ಮ ಅಧಿಕಾರಿಯಿಂದ ಏನಾದರೂ ಅಕ್ರಮ ಆಗಿದ್ರೆ ಅವರ ವಿರುದ್ಧ ನಾನು ಶಿಸ್ತು ಕ್ರಮವನ್ನು ತಗೋತೀನಿ ಅಂತ ಹೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಒಂದು 20 ದಿವಸ ಟೈಮನ್ನು ತಗೊಂಡಿದ್ದಾರೆ. ನಾವು ಅದರಿಂದ ಇವತ್ತು ಈ ಸತ್ಯಾಗ್ರಹ ಧರಣಿ ಕಾರ್ಯಕ್ರಮವನ್ನು ಇವತ್ತು ನಾವು ಕೈ ಬಿಡ್ತಾ ಇದ್ದೀವಿ. ಇವರು ಏನಾದರೂ ಮತ್ತೆ 20 ದಿನದೊಳಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ಇದೇ ಧರಣಿಯನ್ನು ತಾಲೂಕು ಯುವ ಕಚೇರಿ ಮುಂದೆ, ತಾಲೂಕು ಪಂಚಾಯಿತಿ ಮುಂದೆ ಈ ಧರಣಿಯನ್ನು ಅಲ್ಲಿ ಕೂರ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ನಾನು ಇವತ್ತು ಈ ಧರಣಿಯನ್ನು KRS ಪಾರ್ಟಿಯಿಂದ ಕೈ ಬಿಡ್ತಾ ಇದ್ದೀವಿ ಶಾಂತಿಯುತವಾಗಿ.
ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಗಂಗಾಧರ ಅಂತೇಳಿ, ನಾನು ರಾಮನಗರ ಜಿಲ್ಲಾ KRS party ಜಿಲ್ಲಾಧ್ಯಕ್ಷ.